ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಮ್ಮ, ಅಮ್ಮ, ಅಮ್ಮ.
ಏನ್ರು ಮಕ್ಳ?
ಹೊಟ್ಟೆ ಹಸಿತಿದೆ, ತಿಂಡಿ ಕೊಡಮ್ಮ.
ಸ್ನಾನ ಮಾಡ್ಕೊಂಡ್ ಬಂದ್ರಾ?
ಆಯ್ತಮ್ಮ.
ತಿಂಡಿ ತಿನ್ನೋಕ್ಕೂ ಮುಂಚೆ ಪೂಜೆ ಮಾಡ್ಕೋಬೇಕು. ಅಪ್ಪಾಜಿ ಪೂಜೆ ಮಾಡ್ತಿದ್ದಾರೆ, ನೀವಿಬ್ರು ಪೂಜೆ ಮಾಡ್ಕೊಂಡ್ ಬನ್ನಿ. ಪೂಜೆ ಮಾಡ್ಕೊಂಡ್ ಬಂದಿಲ್ಲ ಅಂದ್ರೆ ತಿಂಡಿ ಕಟ್, ತಿಂಡಿ ಇಲ್ಲ, ಸರಿನಾ?
ಆಯ್ತಮ್ಮ.
ಹೋಗಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಅಪ್ಪಾಜಿ, ಅಮ್ಮ ಹೇಳಿದ್ರು ನಾವಿಬ್ರು ಪೂಜೆ ಮಾಡ್ಬೇಕಂತೆ, ಇಲ್ಲ ಅಂದ್ರೆ ತಿಂಡಿ ಕೊಡಲ್ವಂತೆ. ಅಪ್ಪಾಜಿ, ನಾವು ಪೂಜೆ ಮಾಡ್ಬೇಕೋ ಅಥವಾ ಪೂಜೆ ಮಾಡ್ಕೋಬೇಕೋ?
ನಾವು ಪೂಜೆ ಮಾಡ್ಕೊಳ್ಳೋರು. ನಿರಾಕಾರವಾದ ಆ ಪರಮಾತ್ಮನನ್ನ ನಾವು ಲಿಂಗದ ರೂಪದಲ್ಲಿ ಪೂಜೆ ಮಾಡ್ತೀವಿ. ಜೊತೆಗೆ ನಾವು ನಮ್ಮನ್ನೇ ಪೂಜೆ ಮಾಡ್ಕೋತೀವಿ. ಈಗ ನೀವು ಇಷ್ಟಲಿಂಗ ಪೂಜೆ ಮಾಡ್ಕೊಳ್ಳಿ.
ಅಪ್ಪಾಜಿ, ಇಷ್ಟಲಿಂಗ ಪೂಜೆ ಮಾಡೋದೇನೋ ಸರಿ, ಆದ್ರೆ ನಮ್ಮನ್ನ ನಾವೇ ಹೇಗ್ ಪೂಜೆ ಮಾಡ್ಕೊಳ್ಳೋದು? ಹೌದಪ್ಪಾಜಿ, ನಮ್ಮನ್ನ ನಾವೇ ಹೇಗ್ ಪೂಜೆ ಮಾಡ್ಕೊಳ್ಳೋದು?
<laughs> ಒಳ್ಳೆ ಪ್ರಶ್ನೆ ಕೇಳಿದಿರಿ. ನಾವು ಪರಮಾತ್ಮನ ಮಕ್ಕಳು. ಪರಮಾತ್ಮ ನಿರಾಕಾರ. ಆ ನಿರಾಕಾರದ ಸಾಕಾರ ರೂಪವೇ ಈ ಇಷ್ಟಲಿಂಗ. ನಾವು ಪರಮಾತ್ಮನ ಚಿದಂಶ, ಚಿದ್ರೂಪ. ನಮ್ಮ ಶರೀರದಲ್ಲಿ ಪರಮಾತ್ಮನ ಅಂಶವಾದ ಆತ್ಮನಿದ್ದಾನೆ. ಆ ಆತ್ಮವೇ ನಾವು. ನಾವು ನಮ್ಮ ಶರೀರದಲ್ಲಿ ಪರಮಾತ್ಮನ ಆತ್ಮವೇ ಆಗಿದ್ದೇವೆ. ಹೊರಗಿನ ಆ ವಿಶ್ವಚೈತನ್ಯ ನಮ್ಮ ಒಳಗೆ ಪ್ರಾಣಲಿಂಗವಾಗಿ, ಭಾವಲಿಂಗವಾಗಿ ಸುಪ್ತವಾಗಿವೆ. ಇದನ್ನು ಲಿಂಗಾಂಗ ಯೋಗದ ಮೂಲಕ ಜಾಗೃತಗೊಳಿಸಿಕೊಂಡು ನಾವೇ ಸ್ವಯಂ ಪೂಜೆ ಮಾಡಿಕೊಳ್ಳಬೇಕು. ನಮ್ಮ ಶರೀರದಲ್ಲಿ ನವಲಿಂಗಗಳು ಇರುವುದನ್ನು ನಮ್ಮ ಶರಣರು ತಮ್ಮ ಅರಿವು ಅನುಭಾವದಿಂದ ಹೇಳಿದ್ದಾರೆ. ಇದೆಲ್ಲ <laughs> ನೀವು ದೊಡ್ಡವರಾದ ಮೇಲೆ ನಿಮಗೆ ಅರ್ಥ ಆಗುತ್ತೆ. ಬನ್ನಿ, ಈಗ ಪೂಜೆ ಮಾಡೋಣ. ನಿಮ್ಮ ಲಿಂಗಚೀಲದಿಂದ ಲಿಂಗಗಳನ್ನು ತಗೊಳ್ಳಿ. ಈಗ ಲಿಂಗ ಪಾದೋದಕದಿಂದ ಲಿಂಗಗಳಿಗೆ ಮಜ್ಜನ ಮಾಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಜ್ಜನಳಾಗಿ ಮಜ್ಜನ ಕೆರೆವೆ.
ಈಗ ಲಿಂಗಕ್ಕೆ ಭಸ್ಮಧಾರಣೆ ಮಾಡಿ. ಈಗ ಲಿಂಗಕ್ಕೆ ಪತ್ರೆ ಹೂವಿಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ ಲಿಂಗಕ್ಕೆ ಊದ್ಬತ್ತಿ ಮತ್ತು ಕರ್ಪೂರದಿಂದ ಭಕ್ತಿ ಭಾವದಿಂದ ಪೂಜೆ ಮಾಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಈಗ ಇಷ್ಟಲಿಂಗಕ್ಕೆ ನಮಸ್ಕಾರ ಮಾಡಿ. ಪತ್ರಿ ಹೂವನ್ನು ತೆಗೆದಿಡಿ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಈಗ ಲಿಂಗ ಪಾದೋದಕವನ್ನ ಸೇವಿಸಿ.
ಗುರು ಪಾದೋದಕ, ಗುರು ಪಾದೋದಕ, ಲಿಂಗ ಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ, ಜಂಗಮ ಪಾದೋದಕ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಈಗ ಪೂಜೆ ಎಲ್ಲ ಆಯ್ತಲ್ಲ, ಬನ್ನಿ ಹೋಗೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಪ್ರಸಾದವು ಮಹಾಲಿಂಗಕ್ಕೆ ಅರ್ಪಿತವಾಗಲಿ.
ಅಮ್ಮ, ಅಮ್ಮ, ಹೊಟ್ಟೆ ತುಂಬಾ ಹಸಿತಿದೆ, ತಿಂಡಿ ಕೊಡಮ್ಮ.
ಪೂಜೆ ಮಾಡ್ಕೊಂಡ್ ಬಂದ್ರಾ?
ಆಯ್ತಮ್ಮ.
ನೋಡಿ ಮಕ್ಳ, ಶರಣರು ನಾವ್ ತಿನ್ನೋ ಆಹಾರನ ಪ್ರಸಾದ ಅಂತ ಕರೆದಿದ್ದಾರೆ. ಇನ್ ಮುಂದೆ ನೀವೂನು ಪ್ರಸಾದ ಅಂತಾನೆ ಕರಿಬೇಕು, ಸರಿನಾ?
ಆಯ್ತಮ್ಮ.
ಓಹೋಹೋಹೋ, ಏನಮ್ಮೋರು ಮಕ್ಕಳಿಗೆ ತುಂಬಾನೇ ತಯಾರಿ ಮಾಡಕ್ ಹೊರಟಿದ್ದೀರಿ?
ಹೌದ್ರಿ, ನಾವು ಮಕ್ಳಿಗೆ ಸಂಸ್ಕಾರ ಕೊಡ್ಬೇಕು, ಜೊತೆಗೆ ಪ್ರಸಾದದ ಭಾವನೆ ಮತ್ತು ಮಹತ್ವನ ಹೇಳ್ಕೊಡ್ಬೇಕು.
ಹೌದು, ನೀನ್ ಹೇಳೋದು ಸರಿನೇ. ತಂದೆ ತಾಯಿಗಳಾದ ನಾವು ಮುಖ್ಯವಾಗಿ ಮಾಡಬೇಕಾಗಿರೋದು ಇದೇ ನೋಡು.
ಇವತ್ತೆಲ್ರೂ ನೆಲದ ಮೇಲೆನೆ ಕೂತ್ಕೊಂಡು ಪ್ರಸಾದ ಸೇವಿಸ್ಬೇಕು, ಗೊತ್ತಾಯ್ತಾ?
ಯಾಕೆ ಇವತ್ತು ಡೈನಿಂಗ್ ಟೇಬಲ್ ಬೇಡವಾ?
ಬೇಡ ರೀ, ಮಕ್ಳಿಗೆ ಐಷಾರಾಮಿ ಜೀವನ ಕೊಡೋದು ಬೇಡ. ನಮ್ಮ ಶರಣರ ಸಂಸ್ಕೃತಿಯ ನಿಯಮದ ಪ್ರಕಾರ ಪ್ರಸಾದ ಸೇವಿಸೋ ನಿಯಮವನ್ನ ರೂಢಿ ಮಾಡಿಸೋಣ. ಇವತ್ತಿಂದ ನಿಮ್ಗೂ ಡೈನಿಂಗ್ ಟೇಬಲ್ ಕಟ್.
ಶರಣು ಮಾರಾಯ್ತಿ ಶರಣು. ಇನ್ನು ಮೇಲೆ ನೀನ್ ಹೇಳ್ದಾಗೆ ಕೇಳ್ತೀನಿ, ಇಲ್ಲ ಅಂದ್ರೆ ನನಗೆ ಪ್ರಸಾದನೇ ಸಿಗಲ್ವಲ್ಲ.
ಸರಿ ಬನ್ನಿ.
ಅಪ್ಪಾಜಿ, ಅಮ್ಮ ಇನ್ನೂ ತಿಂಡಿ ತರ್ಲೇ ಇಲ್ಲ.
ತರ್ತಾಳಿರೋ.
ಅಮ್ಮ, ತಿಂಡಿ ಬೇಗ ತಗೊಂಬ ಅಮ್ಮ, ಹೊಟ್ಟೆ ಹಸಿತಿದೆ.